Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Ambani News ಟಿವಿಗೆ ಸ್ವಾಗತ. ಮಹಿಳಾ ಮಣಿಗಳಿಂದ ಜಮೀನು ಕಿತ್ತುಕೊಳ್ಳಲು ಯತ್ನ, ಪೈಪುಗಳನ್ನು ಹೊಡೆದು ಹಾಕಿ ದೌರ್ಜನ್ಯ. ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋಗಿದ ಮಹಿಳೆಯರು. ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಮಹಿಳೆಯರಿಗೆ ನ್ಯಾಯ ದೊರಕಲಿಲ್ಲ. ಸುಮಾರು ವರ್ಷಗಳಿಂದ ಅನುಭವದಲ್ಲಿದ್ದ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ದುಡಿದು ತಿನ್ನುತ್ತಿದ್ದ ಮಹಿಳಾ ಮಣಿಗಳ ಜಮೀನನ್ನು ಕಿತ್ತುಕೊಳ್ಳಲು ಪ್ರಯತ್ನಿಸಿದ್ದರು. ಜಮೀನಿನಲ್ಲಿರುವ ಪೈಪುಗಳನ್ನು ಹೊಡೆದು ಹಾಕಿ ದೌರ್ಜನ್ಯ ಮಾಡಿದ ಹಿನ್ನೆಲೆಯಲ್ಲಿ ಮಹಿಳೆಯರು ನ್ಯಾಯಕ್ಕಾಗಿ ಮಾಧ್ಯಮದ ಮೊರೆ ಹೋಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿಯ ಮುನಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣದಿನ್ನೆ ಗ್ರಾಮದಲ್ಲಿ ನಡೆದಿದೆ. ಬ್ರಾಹ್ಮಣದಿನ್ನೆ ಗ್ರಾಮದ ಶಂಕರಮ್ಮ, ಅರುಣ, ಅನುಷಾ ಹಾಗೂ ಗ್ರಾಮಸ್ಥರಾದ ನಾಗರಾಜ್, ಮುನಿಯಪ್ಪರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಸದರಿ ಗ್ರಾಮದ ಸರ್ವೆ ನಂಬರ್ 32.4 26 ಕುಂಟೆ ಜಮೀನಿನಲ್ಲಿ ಸುಮಾರು 47 ವರ್ಷಗಳಿಂದ ವ್ಯವಸಾಯ ಮಾಡುತ್ತಿದ್ದು, 1978ರಲ್ಲಿ ಅತ್ತೆಯವರಾದ ವೆಂಕಟಲಕ್ಷ್ಮಮ್ಮ ಎಂಬುವವರಿಗೆ ಜಮೀನು ಮಂಜೂರಾಗಿತ್ತು. ಕಳೆದ 6 ತಿಂಗಳಿಂದ ಸದರಿ ಗ್ರಾಮದ ಕೆಲ ವ್ಯಕ್ತಿಗಳು ನಾನು ಫಲಾನುಭವಿಯಾಗಿದ್ದು ಜಮೀನಿಗೆ ನುಗ್ಗಿ ವ್ಯವಸಾಯ ಮಾಡಲು ಅಡ್ಡಿ ಮಾಡುತ್ತಿದ್ದರು. ವ್ಯವಸಾಯಕ್ಕೆ ತಂದಿರುವ ಕೃಷಿ ಸಾಮಗ್ರಿಗಳನ್ನು ಹೊಡೆದು ಹಾಕಿ ತೊಂದರೆ ಕೊಟ್ಟು ವ್ಯವಸಾಯ ಮಾಡಿಕೊಳ್ಳಲು ಬಿಡುತ್ತಿಲ್ಲ ಹಾಗೂ ನಮಗೆ ಪ್ರಾಣ ಬೆದರಿಕೆ ಸಹ ಇದೆ ಎಂದು ಹೇಳಿದ ಅವರು, ನ್ಯಾಯಕ್ಕಾಗಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಮೆಟ್ಟಲೇರಿದರೂ ಏನು ಪ್ರಯೋಜನವಾಗಿರಲಿಲ್ಲ, ನ್ಯಾಯ ಸಿಗುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೊಡೆದುಕೊಂಡರು.
ಅವ್ರು ಬೇಕು ಅಂತಾನೆ FIR ಮಾಡಿಸ್ಬೇಕು, ಈ ಜಮೀನು ಹೊಡೆದಾಕ್ಬೇಕು ಅಂತ ಉದ್ದೇಶದಿಂದ FIR ಮಾಡಿದ್ದಾರೆ. ಎಲ್ಲ ಹಾಳು ಮಾಡಿದಾರೆ ಪೈಪುಗಳು ಇವೆಲ್ಲ ತಗೊಂಡ್ ಬರಕ್ ನಮ್ಗೆ ತುಂಬಾ ಕಷ್ಟ ಆಯ್ತು. ತಗೊಂಡ್ ಬಂದು ಹಾಕಿದೀವಿ. ಈ ತರ ಹಾನಿಯನ್ನು ಉಂಟು ಮಾಡ್ಬಿಟ್ಟಿದ್ದಾರೆ. ದಯವಿಟ್ಟು ನಮ್ಗೆ ರಕ್ಷಣೆ ಬೇಕು ಸ್ವಾಮಿ. ನಾವ್ ಇದುವೇ ಇರೋ
మునియప్ప ఇల్లే చేస్తూ ఉండే అనుభవంలో ఇల్లే ఉన్నారు. అప్పుడు వాళ్ళ అత్త చేస్తూ ఉండే వాళ్ళ అత్త కొడుకులు కాలం అయిపోయారు. వాళ్ళు కాలం అయిపోయినాక ఇల్లు పనులు పెట్టుకొని ఇల్లే పొజిషన్లో అప్పుడు
ನನ್ನ ಹೆಸರು ಅರುಣ ಅಂತ. ಇದೇ ಬ್ರಾಹ್ಮಣರ ದಿನ್ನೆಯಲ್ಲಿ 8 ವರ್ಷ 9 ವರ್ಷದಿಂದ ಆಶಾ ಕಾರ್ಯಕರ್ತ ಕೆಲಸ ಮಾಡ್ತಾ ಇದ್ದೀನಿ ಮತ್ತು BLO ಕೆಲಸ ಮಾಡ್ತಾ ಇದ್ದೀನಿ. ಈ ಸರ್ವೆ ನಂಬರಲ್ಲಿ 26 ಕುಂಟೆ ಇದೆ. ಸರ್ವೆ ನಂಬರ್ 32/4. ನಮ್ಗೆ ಇದು ಬಿಟ್ಟರೆ ಜಮೀನು ಬೇರೆ ಯಾವುದೂ ಇಲ್ಲ ಸ್ವಾಮಿ. ಇದೇ ಜಮೀನಲ್ಲಿ ನಾನು ಮನೆ ಇಲ್ದ ಕಾರಣದಿಂದ ಅಲ್ಲಿ ಪಾಯ ಹಾಕೋಕೆ ಹೋಗಿದ್ದೆ. ಇದೇ ಜಮೀನಲ್ಲಿ ಅಲ್ಲಿ ನಮ್ಮದು ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡಿಬಿಟ್ಟು ಅದ್ರ ಮೇಲೆ ನನ್ನ ಮಗನ ಮೇಲೆ ನನ್ನ ಮೇಲೆ FIR ಕೂಡ ಆಗಿದೆ. ಇದು ನಾವು ಸುಮಾರು 60-30 ವರ್ಷಗಳಿಂದ ನಮ್ಮ ಅತ್ತೆ ನಮ್ಮ ಗಂಡಂದರು ಎಲ್ಲ ಮಾಡ್ತಾಯಿದ್ರು. ನಮ್ಮ ಗಂಡಂದ್ರು ಒಬ್ಬೊಬ್ಬರೇ ಸಿತ್ತಿರೋದ್ರು. ನಾವು ವಿಧವೆಗಳು, ನಮ್ಮ ಜೀವನಾಧಾರ ಇದೇ ಇರೋದು. ದಯವಿಟ್ಟು ನೀವು ಸಹಾಯ ಮಾಡಬೇಕು, ರಕ್ಷಣೆ ಕೊಡಬೇಕು. ನಮ್ಗೆ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ದೂರು ದಾಖಲೆ ಆದಾಗ ಯಾವುದೇ ರೀತಿ ನಮಗೆ ಪೊಲೀಸವರು ರಕ್ಷಣೆ ಕೊಟ್ಟಿಲ್ಲ.
ರಕ್ಷಣೆ ಕೊಟ್ಟಿಲ್ಲ ನಮಗೆ. ಇವಾಗ ನಾಲ್ಕೈದು ಸಾರಿ ಕೊಟ್ಟು, ನಾವು ನಾಲ್ಕೈದು ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ದಾಖಲಾತಿಗಳು ನಮ್ಮ ಹತ್ರ ಇದೆ. ನಮ್ಮ ಅತ್ತೆ ಹೆಸರಲ್ಲಿ ಸಾಗುವಳಿ ಇದೆ. 57ಗೆ 5 ವರ್ಷ ಆಯಿತು, ಅರ್ಜಿ ಹಾಕಿದ್ದೀನಿ ನಾನು. ಪೊಸಿಷನ್ ನಾವೇ ಇದ್ದೀವಿ. ನಾಲ್ಕೈದು ಸರಿ ಬೆಳೆ ಇಕ್ಕಿದ್ದೀವಿ. ಬೆಳೆ ಎಲ್ಲ ಕಿತ್ತು 1 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ನಷ್ಟ ಮಾಡಿದ್ದಾರೆ. ಮತ್ತು ಬೋರ್ವೆಲ್ ಎಲ್ಲ ಹೋಗಿದೆ, ಸಂಪ್ ಮೋಟ್ರ್ ಹೋಗಿದೆ ಸ್ವಾಮಿ. ಮತ್ತು ಅವ್ರ ಅಣ್ಣನ ಮಕ್ಕಳಾದ ಶೋಭಾ, ವರಲಕ್ಷ್ಮಿ, ರಾಮಾಂಜಿ, ಅವ್ರ ಮಕ್ಕಳಾದ ಚಿಕ್ಕ ಚಿಕ್ಕ ಮಕ್ಕಳು, 10 ವರ್ಷ ಒಬ್ಳು, 16 ವರ್ಷ ಒಬ್ಳು ಪ್ರಿಯಾಂಕಾ, ಅವ್ರ ಮಕ್ಕಳು ಒಂದು 2ನೇ ತರಗತಿ ನಿಖಿಲ್, ಇಂಥವರೆಲ್ಲ ಬಂದು ಅವ್ರ ಮಕ್ಕಳ ಸಮೇತ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಬೆಳೆ ಎಲ್ಲ ಕಿತ್ತಾಕ್ಬಿಟ್ಟು ಪೈಪ್ಗಳೆಲ್ಲ ಇನ್ಲೈನ್ಗಳೆಲ್ಲ ಒಡೆದಾಕ್ಬಿಟ್ಟು ನಾಶ ಮಾಡಿದ್ದಾರೆ ಸ್ವಾಮಿ. ಯಾವುದೇ ರೀತಿ ನಮಗೆ ಪೊಲೀಸ್ ಸ್ಟೇಷನಲ್ಲಿ ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ರೇನೋ ಯಾವುದೇ ರೀತಿ ರಕ್ಷಣೆ ಕೊಡ್ತಾ ಇಲ್ಲ. ಆಲ್ರೆಡಿ ನಮ್ಮ ಮೇಲೆ FIR ಬೇರೆ ಸುಮ್ಮನೆ ಹೊಡ್ಕೊಂಡು ಅವರೇ ಗೀಚ್ಕೊಂಡು ಪರ್ಚ್ಕೊಂಡು ನನ್ನ ಮಗನ ಡಿಗ್ರಿ ಓದ್ತಾ ಇದ್ದಾನೆ. ನನ್ನ ಮಗನ ಡಿಗ್ರಿ ಓದ್ತಾ ಇರೋ ಹುಡುಗನ ಮೇಲೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ, FIR ದಾಖಲು ಮಾಡಿದ್ದಾರೆ. ದಯವಿಟ್ಟು ನಮ್ಗೆ ಪೊಲೀಸವ್ರ ಕಡೆಯಿಂದನೂ ರಕ್ಷಣೆ ಇಲ್ಲ, ನೀವೇ ನಮ್ಗೆ ಸಹಾಯ ಮಾಡಬೇಕು ಅಂತ ನಾವು ಅಕ್ಕ, ನಮ್ಮ ಅಕ್ಕನ ಮಗಳು, ನನ್ನ ಮಗನು, ನಾವು ಇಷ್ಟೇ ಜನ ಇರೋದು. ನಮ್ಗೇನಾದರೂ ಹೆಚ್ಚು ಕಮ್ಮಿ ಆದರೆ ಈ ಜಮೀನಿನಿಂದ ಬೇರೆ ಬೇರೆ ಜಮೀನುಗಳಿಂದ ಏನೋ ನಾನು ಕೆಲಸ ಮಾಡ್ತಾ ಇರ್ತೀನಿ, ಒಬ್ಬಳೇ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ನಾನು ಫೀಲ್ಡಲ್ಲಿ ಕೆಲಸ ಮಾಡೋದು, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನೇರ ಹೊಣೆಗಾರರು ಅವರೇ ಆಗಿರ್ತಾರೆ, ಅವರೇ ನಮ್ಮ ಪ್ರಾಣ ತೆಗಿತೀವಿ ಅಂತ ಬೆದರಿಕೆ ಕೂಡ ಆಗ್ತಾ ಇದ್ದಾರೆ ಸ್ವಾಮಿ. ಇಷ್ಟು ಹೇಳಕ್ಕೆ ನಾನು ಇದು ಮಾಡ್ತೀನಿ.
ಇದು 26 ಕುಂಟೆ ಖರಾಬೆ ಜಮೀನು. 50 ವರ್ಷದ ಅವ್ರ ಅತ್ತೆ ಅವರು, ಅವರು ಗಂಡ ಅವರು ಇವ್ರು ಮಾಡ್ಕೊಂಡು ತಿಂತಾಯಿದ್ರು. ಅವ್ರ ಗಂಡ ಅವರು ಸತ್ತೋಗಿದ್ದಾರೆ, ಯಾರೂ ಇಲ್ಲ ಅವ್ರಿಗೆ. ಊರಲ್ಲಿ ಪಂಚಾಯತಿ ಮಾಡಿದ್ರೆ ಪಂಚಾಯತಿಗೆ ಬರಲ್ಲ. ಟೇಸ್ ಅಂತ ಹೇಳ್ತಾರೆ, ಟೇಸ್ಗೆ ಬಂದರೆ ಟೇಸ್ಗೆ ಬರೋದಿಲ್ಲ. ಪಾಪ ಇವರು ಬಂದು ಏನೋ ಉಂಡ್ರೆ ನಾರು ಕಿತ್ತಾಕೋದು, ಟಿಪ್ಪುಗಳು ಹೊಡೆದಾಕೋದು, ಇವೆಲ್ಲ ಮಾಡೋದು, ಹಾಳು ಮಾಡೋದು ಇದು ಹೇಳ್ತಾರೆ. ಊರ ಗ್ರಾಮಸ್ಥರು ಪಂಚಾಯತಿ ಕರ್ಸ್ಕೊಂಡು ಕೂಡ ಊರಲ್ಲಿ ಅವ್ರಿಗೆ ಇವ್ರಿಗೆ ಹೇಳ್ತಾರೆ, ಪಾಪ ಏನೋ ಕಂದಾಯ ಭೂಮಿ ಎಲ್ಲ ಏನಿಲ್ಲ, ಇದು ಸರ್ಕಾರಿ ಜಮೀನು, ಅವತ್ತಿಂದ ಮಾಡ್ಕೊಂಡು ತಿಂತಾ ಇದ್ದಾರೆ ಅವರು. ಮಾಡ್ಕೊಂಡು ತಿನ್ಕೊಳ್ಳಿ ಬಿಡಿ, ನಿಮ್ಗೆ ಯಾಕಂದರೆ ಇದು ನಮ್ಮ ತಾತಂದು ನಮ್ಮ ಅಪ್ಪಂದು ಅಂತಾರೆ. ಅವ್ರ ಅಪ್ಪಂದು ಅಲ್ಲ, ಅವ್ರ ತಾತಂದು ಅಲ್ಲ, ಸರ್ಕಾರಿ ಜಮೀನು. ಸರ್ಕಾರಿ ಜಮೀನು ಅವ್ರ ಪಾಪ ಏನೋ ಉಳೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತಿಂತಾ ಇದ್ದಾರೆ, ಮಾಡ್ತಾಯಿದ್ದಾರೆ.
ನಮ್ಮ ಹೆಸರು ಶಂಕರಮ್ಮ ಅಂತ ಸರ್. ನಮ್ಮದು ಬ್ರಾಹ್ಮಣ ದಿನ್ನೆ ಊರು. 26 ಕುಂಟೆ ಜಮೀನಲ್ಲಿ 32 ಸರ್ವೆ ನಂಬರು ಸುದ್ 4. ಅದ್ರಲ್ಲಿ ನಾವು ಒಂದು ನಮ್ಮ ಅತ್ತೆ ಒಂದು 30 ವರ್ಷ 50-60 ವರ್ಷದಿಂದ ವಾಸವಾಗಿದ್ಲು. ಆ ಜಮೀನಲ್ಲಿ ಮಾಡ್ಕೊಂಡು ತಿಂತಾಯಿದ್ರಿ. ನಮ್ಮ ಅತ್ತೆ, ನಮ್ಮ ಮೈದ, ನಮ್ಮ ಯಜಮಾನ್ರು ತೀರೋದ್ರು. ಎಲ್ಲ ತೀರೋಗಿ 20 ವರ್ಷ ಆಯ್ತು ಸರ್. ಇವಾಗ ನಾವು ಮಾಡ್ಕೊತಾ ಇದ್ರಿ. ಬೆಳೆ ಇಟ್ಟಿದ್ರಿ, ಎಲ್ಲ ಕಿತ್ತಾಕಿ ಪೈಪ್ಗಳೆಲ್ಲ ಹೊಡೆದಾಕಿ ಎಲ್ಲ 30-40 ಸಾವಿರ ನಷ್ಟ ಮಾಡಿದ್ದಾರೆ ಸರ್. 3 ತಿಂಗಳಿಂದ ಕಂಪ್ಲೇಂಟ್ ಎಲ್ಲ ಕೊಟ್ರಿ. ಆದ್ರೇನು ಪೊಲೀಸ್ನವ್ರು ಊರಲ್ಲಿ ಮಾತಾಡ್ರಿ ಅಂದರು. ಊರಲ್ಲಿ ನ್ಯಾಯಕ್ಕೆ ಬಂದಿಲ್ಲ ಅವರು. ಮತ್ತೆ ಹೋದರೆ ಕಂಪ್ಲೇಂಟ್ ತಗೊಳ್ಳಲ್ಲ ನಾವು, ನೀವು ಊರಲ್ಲೇ ಮಾತಾಡ್ಕೊಳ್ರಿ ಅಂತಾರೆ ಸರ್. ನಮ್ಗೆ ನ್ಯಾಯ ಸಿಗಬೇಕು. ನಮ್ಗೆ ಭಾರಿ 2-3 ತಿಂಗಳಿಂದ ತೊಂದರೆ ಜಾಸ್ತಿ ಕೊಡ್ತಾಯಿದ್ದಾರೆ ಸರ್. ನಮ್ಮ ಮನೇಲಿ ಯಾರೂ ಗಂಡಸರಿಲ್ಲ, ನಮ್ಮ 3 ಜನ ಹೆಂಗಸ್ರು ಮಾತ್ರ ಇರೋದು.
ನಮ್ಗೆ ನ್ಯಾಯ ಕೊಡಿಸಿ ಸರ್. ಸಾಗುವಳಿ ಐತೆ ಕೈ ಬಾರದಲ್ಲಿ. ಇವಾಗ ಪಾಣಿ ಬರ್ತಾರೋ ಸರ್ಕಾರಿ ಬೀಳು ಅಂತ ಬರ್ತಾ ಇದೆ. ಮಾಡಿಸ್ಕೊಳಕ್ ನಮ್ಮ ಮನೇಲಿ ಗಂಡಸ್ರು ಯಾರೂ ಇಲ್ಲ. ಆ ರೀತಿಯಾಗಿ ಪಕ್ಕದೊಲ್ದವ್ರು ಬಂದು ವರಲಕ್ಷ್ಮಿ ರಾಮಾಂಜಿ ಅನ್ನೋರು ತೊಂದರೆ ಜಾಸ್ತಿ ಕೊಡ್ತಾರೆ. ಅವ್ರ ಮಗಳು ನಿನ್ನೆ ಬಂದು ಅವ್ರ ಮಗಳು ಮಕ್ಕಳು ಎಲ್ಲ ಬಂದು ನಾರುಗಳೆಲ್ಲ ಕಿತ್ತಾಕಿ ಅಧ್ವಾನ ನೋಡಿ ಸರ್, ಪೈಪ್ಗಳೆಲ್ಲ ಮುರ್ದಾಕ್ ಹೋಗಿದ್ದಾರೆ.
ಅಮ್ಮ ಮಾಡ್ಕೊಳ್ರಿ, ನಿಮ್ಮ ಜಮೀನಲ್ಲಿ ನೀವು ಮಾಡ್ಕೊಳಕ್ಕೆ ಅವ್ರು ಯಾರಮ್ಮ ಅಂತ ಕೇಳ್ತಾ ಇದ್ದಾರೆ ಸರ್. ಅವ್ರ ಮಾತು ಯಾರಿಗೂ ಬಗ್ತಾ ಇಲ್ಲ ಸರ್. ಆ ಹುಡುಗಿ ರಾಮಂಜನ ಹುಡುಗ ಮತ್ತು ವರಲಕ್ಷ್ಮಿ, ಅವ್ರ ಮಗಳು ಭಾನುಪ್ರಿಯ ಅಂತೆ ಸರ್. ಮತ್ತು ಇನ್ನೂ ಚಿಕ್ಕ ಚಿಕ್ಕ ಮಕ್ಳು ಇಬ್ಬರು ಮೂವರನ್ನ ಕರ್ಕೊಂಬರ್ತಾರೆ ಸರ್ ಅವರು.
ಊರಲ್ಲಿ ಗ್ರಾಮಸ್ಥರು ಆವತ್ತಿಂದ ನಾವು ನಮ್ಮ ಅಪ್ಪ ಅಮ್ಮ ಚಿಕ್ಕ ಮಕ್ಳಾಗ ನಿಂಗ ನಿಮ್ಮ ಅತ್ತೆನೇ ಮಾಡ್ತಾಯಿರೋದು.
ನಾವು ಹೊಡೆದಿಲ್ಲ ಅಂದ್ರೂ ಕೈ ಕಾಲು ಗೀಚ್ಕೊಂಡು ಪರ್ಚ್ಕೊಂಡು ಹೋಗಿ ಅಡ್ಮಿಂಟ್ ಆಗ್ತಾರೆ ಸರ್. ಕಂಪ್ಲೇಂಟ್ ಕೊಡ್ತಾರೆ. ಸುಮ್ಮನೆ ಸುಮ್ಮನೆ 4-5 ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾವು ಹೊಡೆದಿಲ್ಲ, ಅವ್ರನ್ನ ಮುಟ್ಟಿಲ್ಲ, ಏನೂ ಮಾತಾಡಿಲ್ಲ ಅವ್ರನ್ನ. 4-5 ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನಮ್ಗೆ ಸ್ಟೇಷನ್ನಲ್ಲಿ ನ್ಯಾಯ ಸಿಗ್ತಲ್ಲ
ನನ್ನ ಹೆಸರು ಅರುಣ ಅಂತ.
ಇರಿ ಇರಿ ಇರಿ, ಒಂದು ನಿಮಿಷ. ನೀವು ಮಾತಾಡ್ತೀರಾ?
ಅರ್ಜಿ ಹಾಕಿದಿರಿ ಸರ್, ಇಬ್ಬರು ಹಾಕಿದಿರಿ.
50 ವರ್ಷದಿಂದ ಅನುಭವದಲ್ಲಿದ್ದೀವಿ ಸರ್ ನಾವು. ನಮ್ಗೆ ಜಾಸ್ತಿ ಹಿಂಸೆ ಕೊಡ್ತಾಯಿದ್ರು ರಾಮಂಜನ್, ವರಲಕ್ಷ್ಮಿ ಅನ್ನೋರು ಜಾಸ್ತಿ ಹಿಂಸೆ ಕೊಡ್ತಾರೆ. ಆ ಹುಡುಗಿನೂ ಹೆಣ್ಮಗು ಈ ಊರಿಗೆ ಸೊಸೆ ಏನಲ್ಲ. ಅಲ್ಲಿ ಗಂಡ ಸತ್ತೋಗಿದ್ದಾನೆ, ಅಲ್ಲಿಂದ ಬಂದು ಇಲ್ಲಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ಜಾಸ್ತಿ.
ಅಲ್ಲಿ ಗಂಡ ಆಸ್ತಿಗಳು ಹೊಸದಾಗಿ ಹೊಸಕೋಟೆಯಲ್ಲಿ ಗಂಡನ ಸಾಯಿಸ್ಬಿಟ್ಲು. ಅಲ್ಲಿಂದ ಬಂದು ಇಲ್ಲಿ ನಮ್ಮ ಜಮೀನಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಲಕ್ಷ್ಮಿ ಅನ್ನೋರು ಬಂದು ಹೊಡೆದಿದ್ದಾರೆ ಸರ್. ಈ ಜಮೀನು ವಿಷಯಕ್ಕೆ ಬಂದು ಅಂದರೆ ಪಾಣಿ ಏನೋ ಇದ್ರೆ ಎತ್ಕೊಂಬ ಅಂದರು. ಇಲ್ಲ ಸರ್, ಸರ್ಕಾರಿ ಪಾಣಿ ಬರ್ತಾ ಇದೆ ಅಂದರೆ ಪಾಣಿ ಕೊಡು ಅಂದ್ರೆ ಇವತ್ತು ಭಾನುವಾರ ತಾಲೂಕು ಆಫೀಸ್ ತೆಗ್ದಿಲ್ಲ ಸರ್ ಅಂದ್ರಿ. ಇನ್ಸ್ಪೆಕ್ಟ್ರ್ ಬರಲಿ ಅಂದರು. 6 ಗಂಟೆ 7 ಗಂಟೆ ತನಕ ಇದ್ರಿ, ಬಂದಿಲ್ಲ, ಬಂದ್ಬಿಟ್ರು ಸರ್. ಮೊನ್ನೆ ಒಂದ್ಸರಿ ಹೋದ್ರಿ, ಆವತ್ತು ಇನ್ಸ್ಪೆಕ್ಟ್ರ್ ಇಲ್ಲ ಅಂದರು. ಊರವರು ನಾವೆಲ್ಲ ಹೋಗಿದ್ರಿ. ಆವತ್ತು ಬಂದು ವಾಪಸ್ ಬಂದ್ರಿ. ತಿರುಗಿ ಊರಲ್ಲಿ ಕರೆಸಿದ್ರು. ಆವತ್ತು ನ್ಯಾಯಕ್ಕೆ ಬಂದಿಲ್ಲ ಸರ್ ಅವರು. ನ್ಯಾಯಕ್ಕೆ ಬಂದಿಲ್ಲ. ನಮ್ಗೆ ನ್ಯಾಯ ಸಿಗ್ಬೇಕು ಸರ್. ನಮ್ಮ ಮನೇಲಿ ಯಾರೂ ಗಂಡಸ್ರಿಲ್ಲ. ಅವ್ರಿಗೆ 8 ಎಕರೆ ಜಮೀನಿದೆ, ಆದ್ರೂ 26 ಕುಂಟೆಗೆ ಬರ್ತಾ ಇದ್ದಾರೆ ಸರ್.
ಯಾವ ರೀತಿ ತೊಂದರೆ ಅಂದರೆ ಇದು ಕಿತ್ಕೊಬೇಕು, ಇವ್ರು ಊರಿಂದ ಆಚೆ ಕಳಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ನಮ್ಮೂರು ಪಕ್ಕದಲ್ಲಿದ್ದಾರೆ ಯಾರು ಬಾಬು ಅಂತ. ಆ ಬಾಬು ಈ ಥರ ಎಲ್ಲ ಮಾಡಿಸ್ತಾ ಇದ್ದಾನೆ. ಅವತ್ತು ಅವನಿಗೆ ಅವನ ಅದನ್ನು ಹೊಡಿಬೇಕು, ಅವ್ರನ್ನ ಇದ್ರ ಸೇರಿಸ್ಬೇಕು, ಇದನ್ನ ನೋಡ್ಕೊಬೇಕು ಅನ್ನೋ ಆಸೆ ಅವನಿಗೆ ಈ ಥರ ಮಾಡ್ತಾ ಇದ್ದ. ದೌರ್ಜನ್ಯ ಮಾಡಿಸ್ತಾ ಇದ್ದ.
ಏ ಈ ಕಡೆ ಹೋಗಪ್ಪ, ಆಚೆ ನಡಿ.
ಎಲ್ಲ వాళ్ళు వేసుకోవాలి అంటా ఉన్నారు.
ಹಂಗ್ ಬಾರ.